ಎಲ್ರಿಗೂ ನಮಸ್ಕಾರ. Indradhanuhu Astro And Life Careಗೆ ಸ್ವಾಗತ. ಕೋಪ, ಆವೇಶ, ಸಿಟ್ಟು ಅಥವಾ ಕಿರಿಕಿರಿ ಇವೆಲ್ಲವೂ ಸಹಿತವಾಗಿ ಎಲ್ಲರೂ ಜೀವನದಲ್ಲಿ ಅಲ್ಪ ಸ್ವಲ್ಪ ಅನುಭವ ಮಾಡಿರ್ತಾರೆ. ಆದರೆ ಕೆಲವೊಂದು ಸಾರಿ ಇದು ಅತಿಯಾದಾಗ ಕೆಲವರು ತುಂಬ ಕೋಪ ಮಾಡ್ಕೊಳ್ಳೋದು, ಕ್ಷಣ ಕ್ಷಣಕ್ಕೂ ವಸ್ತುಗಳನ್ನ ಎಸೆಯೋದು, ಅಥವಾ ತುಂಬ ಕಿರಿಕಿರಿ ಮಾಡೋದು, ಹಠ ಮಾಡೋದು, ಅಥವಾ ಉದ್ವೇಗಕ್ಕೊಳಗಾಗೋದು, ಇವೆಲ್ಲವೂ ಸಹಿತವಾಗಿ ಜಾಸ್ತಿ ಇದ್ದರೆ ಅದು ವ್ಯಕ್ತಿಗೂ ಕಿರಿಕಿರಿ ಉಂಟು ಮಾಡುತ್ತೆ, ಮನೆಯವರಿಗೂ ಸಹಿತ ಕಿರಿಕಿರಿ ಉಂಟು ಮಾಡುತ್ತೆ. ಹಾಗಾದರೆ ಈ ಕೋಪ, ತಾಪ, ಕಿರಿಕಿರಿ, ಸಿಟ್ಟು ಇವುಗಳನ್ನು ಕಡಿಮೆ ಮಾಡಿ ಒಂದು ಶಾಂತಿಯುತ ಜೀವನವನ್ನು ನಡೆಸೋದು ಹೇಗೆ? ಹೇಗೆ ಕುಜ rahu ಒಟ್ಟಿಗಿದ್ದಾಗ, ಚಂದ್ರ rahu ಒಟ್ಟಿಗಿದ್ದಾಗ, ಅಥವಾ ಸೂರ್ಯ ಮೇಷದಲ್ಲೋ ಅಥವಾ ಸಿಂಹದಲ್ಲೋ ಇದ್ದಾಗ ಸಾಮಾನ್ಯವಾಗಿ ಏನಾಗಿರುತ್ತೆ, ಕೋಪ ಜಾಸ್ತಿ ಬರುತ್ತೆ. ಅಗ್ನಿತತ್ವದಲ್ಲಿ ಹೆಚ್ಚು ಗ್ರಹಗಳಿದ್ದಾಗ ಅಥವಾ ಅಗ್ನಿತತ್ವದ ಗ್ರಹಗಳು ಅಗ್ನಿತತ್ವದಲ್ಲೇ ಇದ್ದಾಗ, ಜೊತೆಯಲ್ಲಿ ಈ ಒಂದು ಚಂದ್ರ, ಯಾಕೆ ಅಂತಂದರೆ ಮನಸ್ಸಿನ ಸಂಕೇತ ಚಂದ್ರ rahu ಬಂದಾಗ, ಕುಜ ಒಂದು ತೀವ್ರ ತೆರನಾದಂತಹ ಒಂಥರ ಯುದ್ಧದ ಗ್ರಹ, ಆ ಗ್ರಹ ಮತ್ತು rahu ಸೇರಿದ rahu ತಲೆ ಅಂದರೆ ಈ ಕೋಪ ತಾಪವನ್ನು ಕೂಡ ಹೆಚ್ಚಿಸುತ್ತೆ. ಈ ರೀತಿ ಇದರ ಒಂದು ಸಂಯೋಜನೆಗಳ ಜೊತೆಗೆ ಒಂದು ವೇಳೆ ಈ ಪಂಚತತ್ವಗಳಲ್ಲಿ ದೇಹದಲ್ಲಿ ಮನಸ್ಸಿನಲ್ಲಿ ವ್ಯತ್ಯಾಸ ಆದಾಗಲೂ ಸಹಿತ ವ್ಯಕ್ತಿಗೆ ಕೋಪತಾಪ, ಕೆಲವರಿಗೆ ಅನ್ಸ್ಲಿಕ್ಕಿಲ್ಲ ಜಾತಕದಲ್ಲೆಲ್ಲ ಸರಿಯಾಗಿದೆಯಲ್ಲ ಅಂತ ಅನ್ಸ್ಬೋದು. ಆದರೆ ದೇಹದಲ್ಲಿ ಹಾಗೆ ಮನಸ್ಸಿನಲ್ಲಿ ಪಂಚತತ್ವಗಳ ವ್ಯತ್ಯಾಸ ಆಗಿರುತ್ತೆ. ಅಂದರೆ ವ್ಯಕ್ತಿಯಲ್ಲಿ ಅತಿಯಾದ ಚಲನೆ ಅಂದರೆ ವಾಯುತತ್ವ ತುಂಬ ಜಾಸ್ತಿ ಆಗಿರುತ್ತೆ. ವಾಯು ಅಂದರೆ ಸ್ಪೀಡು, ಚಲನೆ. ಆಗ ಬೇಗ ಬೇಗ ಮಾತಾಡೋದು, ಬೇಗ ಕೂಗಾಡೋದು, ಕಿರ್ಚಾಡೋದು, ಹೊಡೆಯೋದು, ಬಡಿಯೋದು ಅಥವಾ ಹಠ ಮಾಡೋದು ಇವೆಲ್ಲ ಜಾಸ್ತಿ ಇರುತ್ತೆ. ಹಾಗಾದರೆ ಇವುಗಳನ್ನು ನಾವು ಪಂಚತತ್ವಗಳನ್ನು ಬ್ಯಾಲೆನ್ಸ್ ಮಾಡೋದ್ರ ಮೂಲಕ ಹೇಗೆ ಪಂಚತತ್ವಗಳನ್ನ ಬ್ಯಾಲೆನ್ಸ್ ಮಾಡ್ಬೋದು ಅಂದರೆ ಕಲರ್ಸ್ ಮೂಲಕ. ಆ ಕಲರನ್ನು ನಾವು ಅಪ್ಲೈ ಮಾಡೋದ್ರ ಮುಖಾಂತರ ನಮ್ಮ ಒಂದು ಕೈಗಳಿಗೆ ಆ ಒಂದು ಕಲರ್ ಏನು ಮಾಡುತ್ತೆ, ಆ ಪಂಚತತ್ವಗಳನ್ನ ಬ್ಯಾಲೆನ್ಸ್ ಮಾಡುತ್ತೆ. ಸಿಂಪಲ್ಲಾಗಿ ನಾವು ಕಲರ್ ಅಪ್ಲೈ ಮಾಡ್ಬೋದು. ಆದರೆ ಅನ್ನಿಸ್ಬೋದು ಒಂದು ಸಿಂಪಲ್ ಕಲರಿಂದ ಇವೆಲ್ಲ ಕಂಟ್ರೋಲಿಗೆ ಬರುತ್ತಾ? ಮಾಡಿ ನೋಡ್ಬೋದು. ಯಾಕೆ ಅಂತಂದರೆ ಈ ಕಲರಲ್ಲಿ ತನ್ನದೇ ಆದಂಥ ಫ್ರೀಕ್ವೆನ್ಸಿ, ತನ್ನದೇ ಆದಂತಹ ಎನರ್ಜಿ ಇರುತ್ತೆ. ಹೇಗೆ ಸೂರ್ಯನ ಬೆಳಕಲ್ಲಿ ನಾವು 7 ಕಲರನ್ನು ನೋಡ್ತೇವೆ, ಆ 7 ಕಲರ್ ಸಹಿತ ಏನಾಗಿರುತ್ತೆ, ತನ್ನದೇ ಆದಂಥ ಶಕ್ತಿ. ನಾವು ಸೂರ್ಯನ ಬೆಳಕಲ್ಲಿ ಹೋದಾಗ ನಮಗೆ ಅವೆಲ್ಲವೂ ಎಷ್ಟು ಶಕ್ತಿ ಸಿಕ್ಕಿರುತ್ತೆ. ಹಾಗೇ ಅದೇ ಥರ ಆ ಕಲರ್ನ, ಆ ಎನರ್ಜಿಯನ್ನು ನಾವು ನಮ್ಮ ಒಂದು ಶರೀರದಲ್ಲೂ ತೆಗೆದುಕೊಂಡು ಬಂದಾಗ ಈ 5 ತತ್ವಗಳ ಸಮತೋಲನದಿಂದ ನಮ್ಮ ಒಂದು ಜೀವನದಲ್ಲಿಯೂ ಬದಲಾವಣೆ ಕಂಡುಬರುತ್ತೆ. ಅದೇ ರೀತಿ ಈಗ ಯಾರಿಗಾದರೂ ತುಂಬ ಕೋಪ ಮಕ್ಕಳಲ್ಲಿ ಕಂಡುಬರ್ಬೋದು, ಅಥವಾ ಈಗ ದೊಡ್ಡವರು ಕಂಡು ಬಂದರೆ ತಾವೇ ಅದನ್ನು ಮಾಡ್ಕೋಬೋದು. ದಿನಕ್ಕೆ 4ರಿಂದ ಒಂದು 6 ತಾಸುಗಳ ಕಾಲ ಇದನ್ನು ಅಪ್ಲೈ ಮಾಡಿಕೊಂಡ್ರೆ ಸಾಕು, ಸಿಂಪಲ್ ಆಗಿರುತ್ತೆ. ಇದನ್ನು ಒಂದು ವೇಳೆ ಆಫೀಸಿಗೆ ಹೋಗುವಾಗ ಅಥವಾ ಸ್ಕೂಲ್ಗೆ ಹೋಗುವಾಗ ಮಕ್ಕಳಿಗೆ ಹಾಕ್ಬೋದು, ಅಯ್ಯೋ ಎಲ್ಲ ಕಲರೆಲ್ಲ ಕಾಣುತ್ತೆ ಅಂತಂದರೆ ಮನೆಗೆ ಬಂದ ತಕ್ಷಣ ಇಮಿಡಿಯೇಟಾಗಿ ಎಷ್ಟು ಬೆಳಗ್ಗೆ ಸಮಯದಲ್ಲಿ ಇದರ ಒಂದು ಪ್ರಭಾವ ಜಾಸ್ತಿ ಇರುತ್ತೆ, ಸಾಯಂಕಾಲ ಸ್ವಲ್ಪ ಕಡಿಮೆ ಇರುತ್ತೆ, ಜೊತೆಗೆ ರಾತ್ರಿ ಇನ್ನೂ ಸ್ವಲ್ಪ ಕಡಿಮೆ ಇರುತ್ತೆ. ಅದಕ್ಕೆ ಆದಷ್ಟು ಬೆಳಗ್ಗೆ ಸಮಯದಲ್ಲಿ ಹಚ್ಕೊಳ್ಳೋದು ಒಳ್ಳೆಯದು. ಒಂದು ವೇಳೆ ಆಗಿಲ್ಲ ಅಂತಂದರೆ ಮಧ್ಯಾಹ್ನ ಊಟದ ನಂತರ ಇದನ್ನು ಅಪ್ಲೈ ಮಾಡ್ಕೋಬೋದು. ಇಲ್ಲ ನನಗೆ ಆಗೋದೇ ಇಲ್ಲ ಅಂತಂದರೆ ರಾತ್ರಿಯಲ್ಲಿ ಅಪ್ಲೈ ಮಾಡ್ಕೋಬೋದು. ಆದರೆ ರಾತ್ರಿಯಲ್ಲಿ ಅಪ್ಲೈ ಮಾಡಿದಾಗ ಇದರ ಒಂದು ಪರಿಣಾಮ ನಿಧಾನವಾಗಿ ಗೋಚರಿಸುತ್ತೆ ನಮಗೆ. ಸರಿ, ಯಾವ ಕಲರ್ನ ಉಪಯೋಗಿಸ್ಬೋದು ನೋಡೋಣ. ಅದಕ್ಕೆ ಮೊಟ್ಟ ಮೊದಲನೇದಾಗಿ ಈ ಸ್ಕೈ ಬ್ಲೂ ಕಲರ್, ಆಕಾಶ ನೀಲಿ ಬಣ್ಣ. ಈ ಆಕಾಶ ನೀಲಿ ಬಣ್ಣವನ್ನು ನಮ್ಮ ಎಡಗೈ ಕಿರುಬೆರಳಿನ ಉಗುರಿನ ಕೆಳಗಡೆ ಒಂದು ಸ್ಟಿಕ್ಕರ್ ಥರ ರೌಂಡ್ಗೆ ಮಾಡ್ಕೊಳ್ಳೋದು, ಅಂದರೆ ಒಂದು ಬಿಂದು ಥರ ಸ್ಟಿಕ್ ಮಾಡೋದು ರೌಂಡ್ಗೆ, ಹೀಗೆ ಹೀಗೆ ರೌಂಡ್ಗೆ ನಾವು ಅಪ್ಲೈ ಮಾಡೋದು. ಅದೇ ಥರ ಇಲ್ಲಿ ನಾವು ಏನು ಮಾಡ್ತೀವಿ ಅಂತಂದರೆ ವಾಯುವಿನ ಚಲನೆಯನ್ನು ಈ ಒಂದು ಬಣ್ಣದ ಮುಖಾಂತರ ಕಡಿಮೆ ಮಾಡ್ತೀವಿ. ಅದೇ ಥರ ಇಲ್ಲಿ ನಾವು ಎಡಗೈ ಕಿರುಬೆರಳು ಉಗುರಿನ ಕೆಳಗಡೆಗೆ ಏನು ಮಾಡ್ತೀವಿ, ಒಂದು ಡಾಟ್ನ ಇಡ್ತೀವಿ, ಸ್ವಲ್ಪ ದೊಡ್ಡದಾದಂತಹ ಡಾಟನ್ನು ಇಡ್ತೀವಿ. ನೆಕ್ಸ್ಟ್ ಈಗ ಏನಾಗಿದೆ, ಸ್ಪೀಡ್ ಜಾಸ್ತಿ ಆಗಿದೆ. ಈಗ ಕೆಲವರು ತುಂಬ ಸ್ಪೀಡಾಗಿ ಓಡಿಸ್ತಾ ಇದ್ದರೆ ಏನು ಹೇಳ್ತೀವಿ, ಸ್ಪೀಡಾಗಿ ಓಡಿಸಿದ್ರೆ ಕಂಟ್ರೋಲ್ ಸಿಗೋದು ಕಷ್ಟ, ಏನು ಮಾಡ್ಕೊ, ಸ್ಪೀಡ್ ಕಡಿಮೆ ಮಾಡ್ಕೊ. ಅದೇ ಥರ ನಮ್ಮದು ಸ್ಪೀಡ್ ಜಾಸ್ತಿ ಆಗಿದೆ. ಸ್ಪೀಡ್ ಜಾಸ್ತಿ ಆಗಿರೋದ್ರಿಂದ ಎಲ್ಲ ಏನಾಗ್ತಾ ಇದೆ, ಬಾಯಲ್ಲಿ ಬರಬಾರ್ದ ಶಬ್ದಗಳು ಬರ್ತಾ ಇದೆ, ಮತ್ತು ನಮಗೆ ತುಂಬ ಸ್ವಯಂ ಕಿರಿಕಿರಿ ಆಗ್ತಿದೆ, ಅನ್ಯರಿಗೆ ಕಿರಿಕಿರಿ ಮಾಡ್ತಿದ್ದೀವಿ. ಸೊ ಆಗ ಅದನ್ನು ಏನು ಮಾಡೋದು, ಆ ಸ್ಪೀಡನ್ನು ಕಡಿಮೆ ಮಾಡೋದು. ಸ್ಪೀಡನ್ನು ಕಡಿಮೆ ಮಾಡುವಂತಹ ಒಂದು ಬಣ್ಣ ನಮಗೆ ರೆಡ್ ಕಲರ್. ಆ ಸ್ಪೀಡನ್ನು ನಾವು ತಗ್ಗಿಸ್ತೀವಿ. ಆ ಸ್ಪೀಡನ್ನ ತಗ್ಗಿಸೋದಕ್ಕೆ ಎಡಗೈ ಈ ಒಂದು ಉಂಗುರ ಬೆರಳು ಏನಿದೆ ರಿಂಗ್ ಫಿಂಗರ್, ಆ ರಿಂಗ್ ಫಿಂಗರ್ ಉಗುರಿನ ಕೆಳಗಡೆಗೆ ನಾವು ಅದನ್ನು ಈ ರೆಡ್ ಕಲರ್ನ ಡಾಟ್ನ ಇಡ್ತೀವಿ. ಆ ಡಾಟ್ ಸ್ವಲ್ಪ ದೊಡ್ಡದಾಗಿ ಇಟ್ಕೊಳ್ತಕ್ಕಂಥದ್ದು ಈ ಉಗುರಿನ ಇಲ್ಲಿ ಕೆಳಗೆ. ಅದೇ ಥರ ಈಗ ನಾವು ಪಿಂಕ್ ಕಲರ್ನ ಅಪ್ಲೈ ಮಾಡ್ಕೊಳ್ತಕ್ಕಂಥದ್ದು. ಪಿಂಕ್ ಕಲರ್ ಯಾವುದಕ್ಕೆ? ಈ ಪಿಂಕ್ ಕಲರ್ನ ನಾವು ಮಧ್ಯ ಬೆರಳಿನ ಉಗುರಿನ ಕೆಳಗಡೆಗೆ ಒಂದು ಡಾಟ್ ಇಡ್ತಕ್ಕಂಥದ್ದು. ಡಾಟನ್ನು ಸ್ವಲ್ಪ ದೊಡ್ಡದಾಗಿ ಇಡ್ತಕ್ಕಂಥದ್ದು. ಇಲ್ಲಿ ಸ್ಕೈ ಬ್ಲೂ ಹಾಕಿದ್ವಿ ಉಗುರಿನ ಕೆಳಗಡೆ, ಇಲ್ಲಿ ರೆಡ್ ಹಾಕಿದ್ವಿ, ಇಲ್ಲಿ ಪಿಂಕ್ ಹಾಕಿದ್ವಿ. ಸೊ ಇನ್ನು ಬಲಗೈಗೆ ಬಂದರೆ ಬಲಗೈಗೂ ಸಹಿತ ಈ ಪಿಂಕ್ ಕಲರ್ನ ನಾವು ಬಲಗೈ ಮಧ್ಯ ಬೆರಳು ಉಗುರಿನ ಕೆಳಗಡೆ ಒಂದು ಡಾಟ್ ಇಡ್ತೀವಿ. ಸ್ವಲ್ಪ ದೊಡ್ಡದಾಗಿ ಈ ಡಾಟನ್ನು ಇಡ್ತಕ್ಕಂಥದ್ದು. ಪಿಂಕ್ ಏನು ಮಾಡುತ್ತೆ? ವ್ಯಕ್ತಿಯನ್ನು ಕೂಲ್ ಮಾಡುತ್ತೆ. ವ್ಯಕ್ತಿಯ ಒಂದು ಮಾನಸಿಕ ಸ್ಥಿತಿಗತಿ ಅಥವಾ ಅವನ ಒಂದು ಸಬ್ಕಾನ್ಷಿಯಸ್ ಮೈಂಡಲ್ಲೂ ಒಂದಿಷ್ಟು ವಿಚಾರಗಳಿರ್ಬೋದು. ಕೆಲವೊಂದಿಷ್ಟು ಯೋಚನೆಗಳು, ಒಬ್ಬರ ಪ್ರತಿ ಒಂದು ವಿಚಾರ, ತನ್ನ ಪ್ರತಿ ಒಂದು ವಿಚಾರ ಇರ್ಬೋದು. ಅದನ್ನೆಲ್ಲ ವಿಚಾರಗಳ ವೇಗವನ್ನು ಕಡಿಮೆ ಮಾಡಿ ಕೂಲ್ ಮಾಡುತ್ತೆ. ಅದಕ್ಕೆ ಪಿಂಕ್ ಕಲರ್ನ ಹಾಕಿದ್ವಿ. ಅದೇ ರೀತಿ ಈಗ ಬಲಗೈ ಉಂಗುರ ಬೆರಳು, ಬಲಗೈ ಉಂಗುರ ಬೆರಳು ಉಗುರಿನ ಕೆಳಗಡೆಗೆ ನಾವು ಯೆಲ್ಲೋ ಕಲರ್ ಅಥವಾ ಅರಿಶಿಣ ಕಲರನ್ನು ಹಾಕಿದ್ವಿ. ಒಂದು ಡಾಟ್ನ ಇಟ್ವಿ, ಆ ಡಾಟ್ನ ದೊಡ್ಡದಾಗಿ ಇಡ್ತಕ್ಕಂಥದ್ದು. ಏನಂತಂದರೆ ಇದು ಪೃಥ್ವಿ ತತ್ವನ ಹೆಚ್ಚಿಸುತ್ತೆ. ಪೃಥ್ವಿ ತತ್ವ ಅಂತಂದರೆ ಗಟ್ಟಿಯಾದಂಥದ್ದು, ಬಲವಾದಂಥದ್ದು. ಏನಿರುತ್ತೆ, ನಾವು ಭೂಮಿಯನ್ನು ನೋಡಿದಾಗ ಭೂಮಿ ಗಟ್ಟಿಯಾಗಿದೆ, ಆ ಮಣ್ಣುಗಳು ಹೇಗಿದೆ, ಸ್ಟ್ರಾಂಗ್ ಆಗಿದೆ, ಹಿಡಿದುಕೊಂಡಿದೆ, ಬಿಗಿದುಕೊಂಡಿದೆ. ಅದೇ ರೀತಿ ಎಲ್ಲೂ ಸಹಿತ ಚಲನೆ ಅಂದರೆ ಭೂಮಿ, ನಾವು ಸೈನ್ಸ್ ಪ್ರಕಾರ ಭೂಮಿ ಚಲಿಸುತ್ತೆ, ಆದರೆ ಭೂಮಿ ಹೇಗಿರುತ್ತೆ, ಒಂದು ಗಟ್ಟಿಯಾಗಿ ಸ್ಥಿರವಾಗಿರುತ್ತೆ. ಯಾವುದಾದ್ರೂ ಸ್ಥಿರತೆಗೆ ನಾವು ಉದಾಹರಣೆ ಕೊಡಬೇಕಾದ್ರೆ ಭೂಮಿಯನ್ನು ಉದಾಹರಣೆ ಕೊಡ್ತೀವಿ. ಅಂದರೆ ವ್ಯಕ್ತಿಯ ಒಂದು ಮಾನಸಿಕ ಸ್ಥಿರತೆಗಾಗಿ ಒಂದು ಕಡೆಗೆ ಅವನ ಮನಸ್ಸು ನಿಲ್ಲಬೇಕು, ಆ ಸ್ಥಿರತೆ ಓಡಾಡ್ದ ಹಾಗೆ ಒಂದೇ ಕಡೆ ನೆಲೆ ನಿಲ್ಲೋಕೆ ನಾವು ಈ ಯೆಲ್ಲೋ ಕಲರ್ ಪೃಥ್ವಿ ಬಣ್ಣವನ್ನು ಹಚ್ಚಿದ್ವಿ. ಈ ರೀತಿಯಾಗಿ ವ್ಯಕ್ತಿಯ ಕೋಪ, ತಾಪ, ಉದ್ವೇಗನ ಹಾಗೆ ಹಚ್ತಾ ಬಂದರೆ ವ್ಯಕ್ತಿ ಕೂಲ್ ಆಗ್ತಾ ಹೋಗ್ತಾನೆ. ಅದೇ ರೀತಿ ಮಕ್ಕಳು ಕೂಲ್ ಆಗ್ತಾ ಹೋಗ್ತಾರೆ. ಅಥವಾ ನಮಗೆ ನಾವೇ ಮಾಡ್ಕೊಳ್ಳೋದ್ರ ಮುಖಾಂತರವಾಗಿ ನಾವು ಕೂಲಾಗಿ ಸಿಚುವೇಶನ್ನ ಹ್ಯಾಂಡಲ್ ಮಾಡ್ತೀವಿ, ಅಥವಾ ನಾವು ಕೆಲಸ ಮಾಡುವ ಸ್ಥಳಗಳಲ್ಲೂ ಸಹಿತ ಕೂಲಾಗಿರೋದಕ್ಕೆ ಸಾಧ್ಯ ಆಗುತ್ತೆ. ಮುಂದಿನ ಸಂಚಿಕೆಯಲ್ಲಿ ನಾವು ಮತ್ತಷ್ಟು ವಿಷಯಗಳೊಂದಿಗೆ ಹಾಜರಾಗೋಣ. ಅಲ್ಲಿವರೆಗೆ ಶುಭಮಸ್ತು. ಧನ್ಯವಾದಗಳು.